Hello, good morning to all of you. ಈಗ ನಿಮಗೆ ಸೂಕ್ಷ್ಮವಾಗಿ ಕೃಷ್ಣಮೂರ್ತಿ ಪದ್ಧತಿಯನ್ನು ಕರೆಕ್ಟ್ ಮಾಡುವುದು ಹೇಗೆ ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ ರೂಲಿಂಗ್ ಪ್ಲ್ಯಾನೆಟ್ ನಿಮಗೆ ಸಿಗ್ತದೆ. ಯಾವುದೇ ಸಾಫ್ಟ್ವೇರಲ್ಲಿ ರೂಲಿಂಗ್ ಪ್ಲ್ಯಾನೆಟ್ಸ್ ಹಾಕಿಬಿಡಿ. ಇವತ್ತಿನ ದಿವಸಕ್ಕೆ ಈಗ ಎಂಟು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತೇಳು ಸೆಕೆಂಡಿಗೆ ನಾನು ರೂಲಿಂಗ್ ಪ್ಲ್ಯಾನೆಟ್ಸ್ ಹಾಕಿದ್ದೇನೆ. ಯಾವುದೇ ಇರಲಿ, ಇಲ್ಲಿ ನೋಡಿ, ಲಗ್ನ ascendant Mars, Mercury, Rahu, Mars, Sun, Venus ಇದೆ. ಎಲ್ಲದಕ್ಕೂ ನೀವು ಟ್ಯಾಲಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಇಲ್ಲಿ ಕಸ್ಪ್ ನೋಡಿ, ಕಸ್ಪ್ ಅಂದರೆ first ascendant Brihaspati, Ketu, Rahu, Mars, S S L Rahu Mars. ನೋಡಿ ಇಲ್ಲಿ Rahu Mars, Rahu Mars. That means your date is correct. What is that date? Date first given by our father to my brother is eleven o'clock night, twenty-two. Okay, so hitherto I was thinking twenty-two was correct, but just uh, I went on changing the minutes and seconds. Seconds change ಮಾಡಿದರೆ sub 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 lord change ಆಗ್ತದೆ. For every few seconds it will change. Minutes change ಮಾಡಿದ್ರೆ ನಿಮಗೆ ಎಂಟೈರ್ ಪ್ಲ್ಯಾನೆಟ್ರಿ ಪೊಸಿಷನ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಭಾಳ ಜಾಗೃತೆ ವಹಿಸ್ಬೇಕು. ಸೊ ನಾನು ಇಪ್ಪತ್ತೆರಡರಿಂದ ಎರಡು ಮಿನಿಟ್ ನಲವತ್ತೊಂಬತ್ತು ಸೆಕೆಂಡ್ ಜಾಸ್ತಿ ಮಾಡಿದವಾಗ ಎಂಟೈರ್ ಇದೇ ಚೇಂಜ್ ಆಗೋಯ್ತು. ಓಕೆ, ಸೊ ಆವಾಗ ಏನು ಬಂತು ಫುಲ್ ನನಗೆ ನೋಡಿ, ಸಬ್ಲಾರ್ಡ್. ಈಗ ಫಸ್ಟು ಸೂರ್ಯ, ಸನ್ನು, ಇದರಲ್ಲಿ ಸ್ಟಾರ್ ಎಸ್ ಟಿ ಎಲ್ ಅಲ್ಲಿ ಸ್ಟಾರ್ ಲಾರ್ಡಲ್ಲಿ ಎರಡನೇ ಪೊಸಿಷನ್. ಚಂದ್ರ ಹನ್ನೆರಡನೇ ಮನೆ, ಸಬ್ಲಾರ್ಡ್ ಹನ್ನೆರಡರಲ್ಲಿದ್ದಾನೆ, ಮಂಗಲ್ ಆರರಲ್ಲಿದ್ದಾನೆ, ಬುಧ ನಾಲ್ಕರಲ್ಲಿದ್ದಾನೆ, ಬೃಹಸ್ಪತಿ ಹತ್ತು, ವೀನಸ್ ಎರಡು ಐದು, ಸ್ಯಾಟರ್ನ್ ಮೂರು ಒಂಬತ್ತು, Rahu one four six, one four seven, not one four six, one four seven. Okay, Rahu one four seven. So ಎಲ್ಲ ಚೇಂಜ್ ಮಾಡಿದೆ ನೋಡಿ. ಸೊ ಇದು ಪ್ಲ್ಯಾನೆಟರಿ ಪೊಸಿಷನ್. ಆಮೇಲೆ ಸ್ಟಾರ್ ಲಾರ್ಡ್ ಸಬ್ ಲಾರ್ಡ್ ಹಾಕಬೇಕು ನೋಡಿ. Star lord Venus, sub lord Saturn, sub sub lord Saturn. ನಾನು ಇದಕ್ಕೆ ಕೋಆರ್ಡಿನೇಟ್ಸ್ ಹಾಕಲಿಲ್ಲ, ಯಾಕಂದರೆ ನಾನು ಅದನ್ನು ಲಿಂಕ್ಸಿಗೆ ತಗೊಳ್ಳೋದಿಲ್ಲ. ಚಂದ್ರನಿಗೆ Ketu Venus, Ketu Venus, Mars Saturn for Mars, Mars Saturn, ಮರ್ಕ್ಯೂರಿಗೆ ಕೇತು Mars ನೋಡಿ, ಕೇತು ಮಾರ್ಸ್. ಇದೆಲ್ಲ ಹಾಕಿದ ಮೇಲೆ ನೀವು ಕೋಆರ್ಡಿನೇಟ್ಸ್ ಹಾಕಿ ಆವಾಗ ಕಂಟಿನ್ಯೂಸ್ಲಿ ತಗೊಳ್ಳೋದು. ಇಲ್ಲಿ ಎರಡು ಮೂರು ಐದು, ಎರಡು ಮೂರು ತಗೊಳ್ಳೇಬೇಡಿ, ಯಾವ್ದಾದ್ರು ಒಂದು ಎರಡು ತಗೊಳ್ಳಿ, ಇಲ್ಲ ಮೂರು ತಗೊಳ್ಳಿ. That is your choice. ಪ್ರಿಡಿಕ್ಷನ್ನಿಗೆ ಏನಾದ್ರು ಸರಿ ಬರಲಿಲ್ಲ, ಇಲ್ಲಿ ತ್ರೀ ಫೈವ್ ನೈನ್ ತೊಗೊಂಡಿದ್ದೇನೆ, ಎರಡು ತಗೊಂಡು ನೋಡಿ. ಎರಡು ಎರಡು ಮೂರು ತೊಗೊಂಡ್ರೆ ಆಗೋದಿಲ್ಲ, ಯಾಕಂದರೆ ಮೂರಕ್ಕೆ ಎರಡು ವ್ಯಯಸ್ಥಾನ. ಸೊ ಒಂದೇ ತೊಗೊಳ್ಬೇಕು. ಎರಡರಿಂದ ನಾಲ್ಕು ತೊಗೋಬೋದು, ಟೂ ಫೋರ್ ಟೂ ಫೈವ್ ತೊಗೋಬೋದು. Okay, two five nine okay, three five nine okay. Chandra ಹನ್ನೆರಡು, ಕೇತು ಎಂಟು ಹನ್ನೊಂದು, ವೀನಸ್ ಎರಡು ಐದು. ಆವಾಗ two five eight eleven. Twelve ತೊಗೋಬೇಡಿ, ಯಾಕಂದ್ರೆ ಲೆವೆನ್ ತೊಗೊಂಡಾಯ್ತು. ಇಲ್ಲ ಟೂ ಫೈವ್ ಏಯ್ಟ್ ಟ್ವೆಲ್ವ್ ತೊಗೊಳ್ಳಿ, ನಿಮಗೆ it is your choice. ಯಾಕಂದರೆ ನೀವು ಕೋಆರ್ಡಿನೇಟ್ಸಿಂದ ಅವರಿಗೆ ಪ್ರಿಡಿಕ್ಷನ್ ಕೊಡ್ತೀರಾ. ಈಗ ಚಂದ್ರ ಇಲ್ಲಿ ಟೂ ಫೈವ್ ಲೆವೆನ್ ಇದೆ, ಅಂದರೆ ತಾಯಿ ಜೊತೆಗೆ ಚೆನ್ನಾಗಿದ್ದಾರೆ ಅಂತ, ಮನೆಯಲ್ಲಿ ಹೋಮ್ ಸುಖ ಇದೆ ಅವರಿಗೆ ಚಂದ್ರ. ಓಕೆ, ಆದರೆ ಇಲ್ಲಿ ಎಂಟಿದೆ, ಎಂಟರಂದರೆ ಸ್ವಲ್ಪ ಜಗಳ ಆಗ್ಬೋದು, ಕಟಿಪಿಟಿ ಆಗ್ಬೋದು. ಶುಕ್ರ ಎರಡು ಐದಿದೆ, ಭಾಳ ಒಳ್ಳೆಯದುಂಟು. ಶುಕ್ರ ನೋಡಿ ಎರಡು ಐದು, ಇಲ್ಲಿ ಆರಿದೆ. ಒಂದು ಇದರಲ್ಲಿ ಬೇಕಾದ್ರೆ ಎರಡು ತಗೊಳ್ಳಿ, ಇದರಲ್ಲಿ ಆರು ತಗೊಳ್ಳಿ, ಇದರಲ್ಲಿ ಹನ್ನೆರಡು ತಗೊಳ್ಳಿ. ಮೂರು ಗ್ರಹ ಆ್ಯಕ್ಟಿವೇಟ್ ಆದಾಗಾಗಿತ್ತು. ಇಲ್ಲಿ ಚ ಸ್ಯಾಟರ್ನ್ ಮೂರು ಒಂಬತ್ತು, ಕೇತು ಎಂಟು ಹನ್ನೊಂದು, ಮರ್ಕ್ಯೂರಿ ನಾಲ್ಕಿದೆ, ಮೂರು ಎಂಟು ಹನ್ನೊಂದು ತಗೊಳ್ಳಿ. ಮೂರು ಒಂಬತ್ತು ಹನ್ನೊಂದು ತಗೊಂಡ್ರೂ ಆಗ್ತದೆ. It is your choice. ಅಥವಾ ಮೂರು ನಾಲ್ಕು ತಗೋಬಾರ್ದು, ನಾಲ್ಕು ಒಂಬತ್ತು ಹನ್ನೊಂದು ತಗೊಂಡ್ರೂ ಆಗುತ್ತೆ, ನಾಲ್ಕು ಎಂಟು ಹನ್ನೊಂದು ತಗೊಂಡ್ರೂ ಆಗ್ತದೆ. ಇನ್ಸ್ಟೆಡ್ ಆಫ್ ಹನ್ನೊಂದಿಲ್ಲ ಹನ್ನೆರಡು ಇದ್ದರೆ ನಾಲ್ಕು ಎಂಟು ಹನ್ನೆರಡು ತಗೊಳ್ಳಿ, ಅಡ್ಡಿಲ್ಲ. ಇಲ್ಲಿ ಒನ್ ಫೋರ್ ಸೆವೆನ್ ನೋಡಿ, one four seven one four seven Rahu six ಇದೆ. So one four six seven ಆಗುತ್ತೆ ಇಲ್ಲಿ ನೋಡಿ. ಸಿಕ್ಸ್ ಹಾಕ್ಬಿಟ್ಟೆ, ಬಿಡಬಾರ್ದಿತ್ತು. One four six seven, oh correct, six ಯಾಕೆ ಬಿಟ್ಟೆ? ಸೆವೆನ್ ತಗೊಂಡಿದ್ದಲ್ಲ, ಆರು ಏಳು ಆಗೋದಿಲ್ಲ. One four seven correct.
ಇಲ್ಲಿ ಎಂಟು ಹನ್ನೊಂದು ನಾಲ್ಕು ಒಂದು ನಾಲ್ಕು ಏಳು. ಸೊ ಒಂದು ನಾಲ್ಕು ಏಳು ಹನ್ನೊಂದು ತಗೊಳ್ಳಿ. ಅಂದರೆ ಇದರಿಂದ ನಿಮಗೆ ಈಗ ಈಗ ಯಾರಿಗಾದರೂ ಇವರಿಗೆ ಹಾಂ ಇವರ ಮದುವೆ ಜೀವನ ಹೇಗಿದೆ ಅಂತ ನೋಡಲಿಕ್ಕೆ ಏಳು ಎರಡು ಹನ್ನೊಂದು ತಗೊಳ್ಳಿ. ಎರಡನೇ ಮನೆ ಶುಕ್ರ, ಎರಡು ಆರು ಹನ್ನೆರಡು ಇದೆ. ಎರಡು ಆರು ಹನ್ನೆರಡು ಇದ್ದರೆ ಫ್ಯಾಮಿಲಿಯಲ್ಲಿ ಯಾವಾಗಲೂ ಗದ್ದಲ. ಏಳನೇ ಮನೆ one four seven, beautiful. It is a beautiful married life. Eleventh pro house of profit after marriage, one four seven eleven ನೋಡಿ, one four seven eleven. So it is good. One four seven ಇದ್ದರೆ ಒನ್ ಫೋರ್ ಸೆವೆನ್ ಲೆವೆನ್ ಅಂದರೆ ಅವರ ಮ್ಯಾರಿಡ್ ಲೈಫ್ ಭಾಳ ಚೆನ್ನಾಗಿದೆ. So they are living around after fifty years of married life, still eighty four and eighty two, eighty one, they are serving still good. They are hale and healthy people. My own elder brother. Okay, so ಯಾವುದೇ ನೀವು ತೆಗೆದುಕೊಳ್ಬೇಕಾದ್ರೆ ಜಗನ್ನಾಥ್ ಹೋರ ತಗೊಳ್ಳಿ, ಇಲ್ಲ ಬೇರೆ ಸಾಫ್ಟ್ವೇರಲ್ಲಿ ತಗೊಳ್ಳಿ, ಅದರಲ್ಲಿ ನಿಮಗೆ ಈ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡಲಿಕ್ಕೆ ಗೊತ್ತಿರಬೇಕು. ಇಲ್ಲಿ ಕೃಷ್ಣಮೂರ್ತಿ ಪದ್ಧತಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದು ಸೂರ್ಯ ಗೀರ್ಯ ಎಲ್ಲ ಕರೆಕ್ಟ್ ಬರ್ತದೆ, ಪ್ಲಾನೆಟರಿ ಪೊಸಿಷನ್ ಕರೆಕ್ಟ್. ಇಲ್ಲಿ ಕಸ್ಪಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಬದಲಾವಣೆ ಕಾಣಿಸ್ತದೆ. ಇಲ್ಲಿ ಇಲ್ಲಿ ರಾಹು ನೋಡಿ ಎಷ್ಟಿದೆ, ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಇದೆ. ಒಂದು ಮೂರು ಏಳು ಐದು ಒಂಬತ್ತು ಹನ್ನೊಂದು ಇದೆ. ಆದರೆ ನಮಗೆ ಇಲ್ಲಿ ಬಂದದ್ದು ನಾವು ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡಿದಾಗ ಸಿಕ್ಕಿದ್ದು ಒನ್ ಫೋರ್ ಸೆವೆನ್ ಸಿಕ್ಕಿದೆ. ಸ್ವಲ್ಪ ವ್ಯತ್ಯಾಸ ಬರ್ತದೆ, ಅದು ಅಯನಾಂಶ ಇದ್ರೂ ಇರ್ಬೋದು. ಇಲ್ಲಿ ಅಯನಾಂಶ ನಾನು ಕೆ ಪಿ ತಗೊಂಡಿದ್ದೇನೆ, ಅಲ್ಲಿ ಕೆ ಪಿ ಓಲ್ಡ್ ತೊಗೊಂಡಿರ್ಬೇಕು. ಸೊ ಹೀಗೆ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ನೀವು ಫಸ್ಟು ಲ್ಯಾಟಿಟ್ಯೂಡ್ ಲಾಂಜಿಟ್ಯೂಡ್ ನೋಡ್ಕೊಳ್ಳಿ. ನಾನು ಇಲ್ಲಿ ಎಲ್ಲ ಕಡೆ ಚೇ ಬದ ಬದಲಾವಣೆ ಮಾಡಿದ್ದೇನೆ. ಅದರ ಪ್ರತಿಯೊಂದು ಸಾಫ್ಟ್ವೇರಲ್ಲಿ ನನಗೆ ಲಗ್ನ ಏಳು ಡಿಗ್ರಿ ಇಪ್ಪತ್ತಾರು ನಿಮಿಷ ಇಪ್ಪತ್ತೆಂಟು ನಿಮಿಷ ಹತ್ರ ಹತ್ರ ಬಂದಿದೆ. ಓಕೆ, ಸೊ ನೀವು ಯಾವುದೇ ಸಾಫ್ಟ್ವೇರ್ ತೊಗೊಂಡ್ರೂ ಕೂಡ ನನಗೆ ಹತ್ರ ಹತ್ರ ಬಂದಿದೆ. ಒಂದೆರಡು ನಿಮಿಷ ಹೆಚ್ಚು ಕಡಿಮೆ, ಒಂದು ನಿಮಿಷ ಹೆಚ್ಚು ಕಡಿಮೆ ಆಚೆ ಈಚೆ. ಓಕೆ, ಈಗ ಕೆ ಪಿ ನ್ಯೂ ಆಸ್ಟ್ರೋ ಹಾಕಿದರೂ ಕೂಡ ನೋಡಿ, ನಿಮ್ಮ ಎದುರಿಗೆ ನಾನು ಕೆ ಪಿ ನ್ಯೂ ಆಸ್ಟ್ರೋ ಹಾಕ್ತೇನೆ.
ಅದರಲ್ಲಿ ಇಲ್ಲಿ P Y U P Y U ಆಯಿತಾ? Fifth May fifth May nineteen forty. ಇಲ್ಲಿ ಟ್ವೆಂಟಿ ಟೈಮ್ ಎಷ್ಟು? Twenty two. ನಾನು ಚೇಂಜ್ ಮಾಡಿದ್ದೀನಿ, ಅದರಿಂದ ಇಲ್ಲಿ ಝೀರೋ ಟೂನ ಹಾಕ್ತೇನೆ. ಆಮೇಲೆ ಇಲ್ಲಿ ಫಾರ್ಟಿ ನೈನ್ ಹಾಕ್ತೇನೆ. ಇಲ್ಲಿ ಉಡುಪಿ ಹಾಕ್ತೇನೆ, Udupi India, Udupi India seventy four forty five. ಇದು ಹದಿಮೂರು ಟ್ವೆಂಟಿ ಒನ್ ಅಷ್ಟೆ. ಜನರೇಟ್ ಹಾರೋಸ್ಕೋಪ್. ಇಲ್ಲಿ ಸಬ್ ಲಾರ್ಡ್ ನೋಡಿ, Saturn Shani Shukra Shani, then Mars Kuja Chandra Chandra Budha Rahu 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 ಎಂಟು ಒಂಬತ್ತು ಹನ್ನೊಂದು ಬಂತಿಲ್ಲಿ ನೋಡಿ. ಇಲ್ಲಿ ಎಂಟೈರ್ಲಿ ಚೇಂಜ್ ಬಂದಿದೆ ಕೆ ಪಿ. ಅದಕ್ಕೆ ಹೇಳೋದು ಭಾಳ ವ್ಯತ್ಯಾಸ. ಓ ಫಿಫ್ಟಿ ಸಿಕ್ಸ್ ಹಾಕಿದೆ ನೋಡಿ, ಇದು ಗ ಗಡ್ಬಡಾಗಿದೆ. ಸಾರಿ ಸಾರಿ ಸಾರಿ, ಇಲ್ಲಿ ಎಡಿಟ್ ಮಾಡಬೇಕಾಗತ್ತೆ, ಅಲ್ಲಿ ಮಿಸ್ಟೇಕ್ ಆಯಿತು. ಕೆ ಪಿಯಲ್ಲಿ P Y U five five nineteen forty twenty two zero two forty forty nine U D P India seventy four forty five then thirteen twenty one. ಈಗ ಮಾಡಿ, ಹಾಂ ಈಗ ಹಾಕಿ ನೋಡಿ. ಶನಿ ಶು ಶನಿ ಶುಕ್ರ ಶನಿ ಕುಜ ಚಂದ್ರ ಚಂದ್ರ ಬುಧ ರಾಹು ರಾಹು ಕುಜ ರಾಹು ಬುಧ.
ಇದು ಯಾಕೆ ಕೆ ಪಿ ಅಯನಾಂಶ? ಓ, ಕೆ ಪಿ ಅಯನಾಂಶ ಇದು. ಹಾಂ, ಕೆ ಪಿ ಅಯನಾಂಶ, ಓಕೆ. ಓ, ಕೆ ಪಿ ಅಯನಾಂಶ ಇಲ್ಲಿ ಫಿಫ್ಟಿ ಸಿಕ್ಸ್ ತೊಗೊಂಡಿದ್ದಾರೆ. Actually it should be zero six. We have to take zero six. ನೋಡಿದ್ರೆ ಅದರಿಂದ ಮಿಸ್ಟೇಕ್ ಆಗಿದೆ ಇಲ್ಲಿ. ಯಾಕೆ ಹೇಳಿ, ಇದು ಏನು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ಅಯನಾಂಶ ಎಷ್ಟಿದೆ ನೋಡಿ. ಹಾಂ, ಇದೆ ಟ್ವೆಂಟಿ ಟು ಫಿಫ್ಟಿ ಫೈವ್ ಇದೆ. ಉಡುಪಿ ಟ್ವೆಂಟಿ ಫೈವ್, ಹಾಂ, fifty five. Okay, then okay, it's correct. Okay, ಅಯನಾಂಶ it's okay, almost correct. ಉಡುಪಿಗೆ ಅಯನಾಂಶ ಬೇರೆ. Okay, so you have to, ಆಮೇಲೆ ಪ್ರಿಡಿಕ್ಷನ್ ನಿಮಗೆ ಈಸಿ ಆಗ್ತದೆ. ಅಷ್ಟನ್ನು ಹೇಳಿ ನಾನು ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. Thank you very much. God bless you.